ಇವತ್ತು ನಾವು ಯಾರು ಅಂದರೆ ನಾವು ದೇವರ ಡಿ ಎನ್ ಎ ಆಗಿದ್ದೇವೆ. ಆಮೇನ್, ಹಲ್ಲೆಲೂಯಾ. ದೇವರ ಶ್ವಾಸ ನಮ್ಮಲ್ಲಿದೆ. ದೇವರೇ ನಮ್ಮನ್ನ ಸೃಷ್ಟಿ ಮಾಡಿದ್ದಾನೆ, ದೇವರೇ ನಮ್ಮನ್ನ ಹುಟ್ಟಿಸಿದ್ದಾನೆ. ಆಮೇನ್, ಹಲ್ಲೆಲೂಯಾ. ನಾವು ವಾಕ್ಯದಿಂದ ಹುಟ್ಟಿದವರು, ನಾವು ದೇವರಿಂದ ಹುಟ್ಟಿದವರು. ದೇವರಿಗೋಸ್ಕರ ದೇವರ ಕ್ರಿಯೆಗಳನ್ನು ಮಾಡುವುದಕ್ಕಾಗಿ ನಾವು ದೇವರಿಂದಲೇ ಸೃಷ್ಟಿಸಲ್ಪಟ್ಟವರಾಗಿದ್ದೇವೆ. ಹಲ್ಲೆಲೂಯಾ. ಕೇಳ್ಬೋದು, ಪಾಸ್ಟ್ರೇ, ದೇವರಿಂದ ಹುಟ್ಟಿದಿವಾ? ಹಂಗಾರೆ ಆ ಮನುಷ್ಯ ಕರ್ರಗಿದ್ದನ್ ಕರ್ರಗೆ ಅದಾನೆ, ಯೇಸು ಸ್ವಾಮಿ ಬೆಳ್ಳಗಿದ್ರಲ್ಲ, ಮತ್ತು ನಾನು ಬೆಳ್ಳಗಾಗ್ಬೇಕಲ್ಲ. ಹಲ್ಲೆಲೂಯಾ. ನಾವು ಶರೀರದಲ್ಲಿ ನೋಡ್ತಾ ಇಲ್ಲ, ನಮ್ಮ ಆತ್ಮದ ಒಳಗಡೆ ನೋಡ್ತಾ ಇದ್ದೇವೆ. ಹಲ್ಲೆಲೂಯಾ. ವಾಕ್ಯ ಹೇಳ್ತದೆ, ದೇಹದಿಂದ ಹುಟ್ಟಿದ್ದು ದೇಹವೇ, ಆತ್ಮದಿಂದ ಹುಟ್ಟಿದ್ದು ಆತ್ಮವೇ. ಹಲ್ಲೆಲೂಯಾ. ದೇಹದಿಂದ ಹುಟ್ಟಿದ್ದು ದೇಹವೇ, ಆತ್ಮದಿಂದ ಹುಟ್ಟಿದ್ದು ಆತ್ಮವೇ. ಹಾಗಾದ್ರೆ ನಾವು ಒರಿಜಿನಲ್ ಮನುಷ್ಯರು ಯಾರಪ್ಪ ಅಂತಂದ್ರೆ, ನಾವು ಹೊರಗಡೆ ಕಾಣಿಸ್ತೈತಲ್ಲ, ಇದು ಡಬ್ಬ. ಇದು ಏನಿದು? ಡಬ್ಬ. ಇದು ಇದು ಇಂಪಾರ್ಟೆಂಟ್ ಅಲ್ಲ. ಇದು ನಮಗೆ ಒಳಗೆ ಏನಾಯ್ತೋ ಅದೇ ಇಂಪಾರ್ಟೆಂಟು. ಒಳಗೆ ಏನಿದೆ ಅಂದ್ರೆ ಆತ್ಮ ಇದೆ. ಆಮೇನ್, ಹಲ್ಲೆಲೂಯಾ. ಒಳಗಡೆ ಏನಿದೆ? ಒಳಗಡೆ ಏನಿದೆ? ಆತ್ಮ ಇದೆ. ಆತ್ಮದಲ್ಲಿ ನಾವು ದೇವರಿಂದ ಹುಟ್ಟಿದವರಾಗಿದ್ದೇವೆ. ಹಲ್ಲೆಲೂಯಾ. ಯಾಕಂತಂದ್ರೆ ಇದು ಶರೀರ ಮುಖ್ಯ ಅಲ್ಲ, ಒಳಗಡೆ ಏನು ಆತ್ಮ ಇದೆಯಲ್ಲ, ಆತ್ಮದಲ್ಲಿ ನಾವು ಏನಾಗಿದ್ದೇವೆ ಅನ್ನೋದು ಬಹಳ ಪ್ರಾಮುಖ್ಯವಾದ ಸಂಗತಿಯಾಗಿದೆ. ವಾಕ್ಯ ಹೇಳ್ತದೆ, ದೇವರು ಆತ್ಮ ಸ್ವರೂಪನು. ಎಲ್ಲಡ್ರಿ, ದೇವರು ಏನಾಗಿದ್ದಾನೆ? ದೇವರು ಏನಾಗಿದ್ದಾನೆ? ಆತ್ಮ ಸ್ವರೂಪನು. ಮತ್ತೆ ನಾವು ಕೂಡ ನಮ್ಮೊಳಗಿರುವ ಆತ್ಮ ಕೂಡ ಅದು ದೇವರಿಂದ ಹುಟ್ಟಿದಾಗಿದೆ. ಅದಕ್ಕೆ ಒಬ್ಬರ ನಿಕೋದೇಮನು ಯೇಸುವಿನ ಬಳಿಗೆ ಬಂದು ಏನಂತ ಕೇಳ್ತಾರೆ ಅಂದ್ರೆ, ಸ್ವಾಮಿ ನೀನು ಒಳ್ಳೆ ಬೋಧಕನು, ನೀನು ಮಾಡುವ ಬೋಧನೆಗಳು ಅಯ್ಯೋ ಭಾಳ ಚೆನ್ನಾಗಿರ್ತಾವೆ ಸ್ವಾಮಿ ಅಂದಾಗ ಯೇಸು ಸ್ವಾಮಿ ಹೇಳ್ತಾನೆ, ನೀನು ಹೊಸದಾಗಿ ಹುಟ್ಟದಿದ್ದರೆ ದೇವರ ರಾಜ್ಯ ಕಾಣಲ್ಲ ಅಂತ ಹೇಳಿದ್ರೆ ಯೇಸು ಸ್ವಾಮಿ. ಯಾರಿಗೆ? ನಿಕೋದೇಮನಿಗೆ. ಹ್ಞೂ ಅಯ್ಯೋ ಅವನು ಹೇಳ್ದ, ಅಯ್ಯೋ ಸ್ವಾಮಿ ಒಬ್ಬ ಮನುಷ್ಯ ಹುಟ್ಟಿ ಇಷ್ಟು ದೊಡ್ಡನಾದ್ಮೇಲೆ ಮತ್ತೊಂದು ಸರಿ ಹುಟ್ಟಕ್ಕಾಕತ್ತ ಅಂತೇಳಿ ಕೇಳಿದಾಗ ಅವಾಗ ಯೇಸು ಸ್ವಾಮಿ ಹೇಳ್ತಾನೆ, ನೀನು ನೀರಿನಿಂದಲೂ ಆತ್ಮದಿಂದಲೂ ಹುಟ್ಟದಿದ್ದರೆ ದೇವರ ರಾಜ್ಯವನ್ನು ನೀನು ಸೇರಲಾರೆ. ಹಲ್ಲೆಲೂಯಾ. ನನಗೆ ಅರ್ಥ ಆಗಿಲ್ಲ, ಏನಿದೆ ಅರ್ಥ ಆಗಿಲ್ಲ, ಏನೇನೋ ಮಾತನಾಡ್ತಾನ. ಯೇಸು ಸ್ವಾಮಿ ಹೇಳ್ತಾನೆ, ದೇಹದಿಂದ ಹುಟ್ಟಿದ್ದು ದೇಹವೇ, ಆತ್ಮದಿಂದ ಹುಟ್ಟಿದ್ದು ಆತ್ಮವೇ. ಅಂದ್ರೆ ಈ ಆತ್ಮದ ಸಂಗತಿಗಳು ಯಾರಿಗೆ ಗೊತ್ತಾಗ್ತದಪ್ಪ ಅಂತಂದ್ರೆ, ಯಾರಿಗೆ ಆತ್ಮೀಯ ಕಣ್ಣುಗಳು ತೆರೆಯಲ್ಪಟ್ಟಿರ್ತದೋ ಅವ್ರಿಗೆ ಮಾತ್ರ ಗೊತ್ತಾಗ್ತತೆ. ಆತ್ಮನಿಂದ ಮಾತ್ರ ಆತ್ಮೀಯ ಕಾರ್ಯಗಳನ್ನು ಗ್ರಹಿಸ್ಕೊಳ್ಳೋದಕ್ಕೆ ಸಾಧ್ಯ, ಶರೀರದ ಕಣ್ಣುಗಳಿಂದ ಗ್ರಹಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಯೇಸು ಸ್ವಾಮಿ ಈ ರೀತಿಗೆ ಹೇಳ್ತಾರೆ, ಗಾಳಿ ಎಲ್ಲಿಂದ ಬಂತು? ಗಾಳಿ ಕನೆಕ್ಷನ್ ನೀವು ನೋಡಿದಿರಾ? ಎಷ್ಟು ಜನ ನೋಡ್ರಿ ಗಾಳಿ ಕನೆಕ್ಷನ್? ವೈರ್ ಕನೆಕ್ಷನ್ ಹೇಳ್ಬೋದು, ವೈರ್ ಎಲ್ಲಿಂದ ಬಂದತ್ತಂತ. ಇಲ್ಲಿಂದ ಬಂದತ್ತೆ, ಹಿಂಗೆ ಬಂದತ್ತೆ, ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದತ್ತೆ, ಹಿಂಗೆ ಬಂದತ್ತೆ, ಮತ್ತೆ ಅಲ್ಲಿ ಒಳಗೆ ಬಂದತ್ತೆ, ಹಿಂಗೆ ಬಂದತ್ತೆ ಅಂತ ವೈರ್ ಕನೆಕ್ಷನ್ ಹೇಳ್ಬೋದು. ಗಾಳಿ ಕನೆಕ್ಷನ್ ಹಿಂಗಿಂದ ಬಂದತ್ತೆ, ಹಿಂಗೆ ಬಂದತ್ತೆ, ಹಂಗು ಬಂದತ್ತೆ, ಹಿಂಗೆ ಬಂದತ್ತೆ, ಹಿಂಗೆ ಬಂದತ್ತೆ, ಹಿಂಗೆ ಬಂದತ್ತೆ ಅಂತ ಹೇಳಕ್ಕಾಕತ್ತ? ಹಲ್ಲೆಲೂಯಾ.
ಗಾಳಿ ಎಲ್ಲಿಂದ ಹುಟ್ಟಿ ಎಲ್ಲಿಗೆ ಸೇರ್ಕೊಳ್ತತ್ತೋ ಯಾರಿಗೆ ಗೊತ್ತಾಗಲ್ಲ. ಹಲ್ಲೆಲೂಯ. ಗಾಳಿ ಐತಾ ಇಲ್ಲ? ಗಾಳಿ ಐತಿಲ್ರಿ? ಯಾರೋ ಒಬ್ಬನು ಕೇಳ್ದೆ ಏನಂತಂದ್ರೆ, ಏ ಆತ್ಮ ಐತಿಲ್ರಿ, ಆತ್ಮ ಇಲ್ರಿ ಅಂತಂದ ಒಬ್ಬನು. ಆತ್ಮ ಇಲ್ಲ, ಗಾಳಿ ಐತಿಲ್ಲ, ಆತ್ಮ ಇದ್ರೆ ತೋರಿಸ್ರಿ ಅಂತಂದ. ನಾನಂದೆ, ಆಯ್ತಪ್ಪ ಗಾಳಿ ಐತಿಲ್ಲ ಅಂತ ಕೇಳಿದೆ. ಗಾಳಿ ಐತ್ರಿ ಅಂತಂದ. ಮತ್ತೆ ತೋರ್ಸು ಅಂತಂದೆ ನಾನು. ಗಾಳಿ ಐತಿ ತೋರ್ಸಂದ್ರೆ, ಇಲ್ಲಿ ನೋಡ್ರಿ ಇಲ್ಲಿ ಅಂತಂದ. ಏನ್ ಹಿಂಗೆ ಕೈ ಕಾಣಿಸ್ತೈತೆ ಅಂತಂದೆ. ಇಲ್ರಿ, ಅದು ಮಸೂಸ್ ಆಗ್ತತೆ. ಗಾಳಿದ ಏನಾಗ್ತತೆ? ಮೈಸೂಸ್ ನಮಗೆ ಬರಲ್ಲ, ಅದು ಅನುಭವ ಆಗ್ತತೆ, ಅನುಭವ ಆಗ್ತತೆ ನಮಗೆ. ಆದ್ರೆ ಗಾಳಿ ನೋಡಕ್ಕಾಗಲ್ಲ. ಆತ್ಮ ನಿನ್ನ ಒಳಗಡೆ ಇದೆ. ಹಲ್ಲೆಲೂಯ. ನಾವು ನಿಜವಾದ ಮನುಷ್ಯರು ಯಾರಂದ್ರೆ ಆತ್ಮನೇ. ಅದಕ್ಕೆ ನಾನು ಯಾವಾಗ್ಲೂ ಹೇಳ್ತೀನಿ ಏನಪ್ಪ ಅಂತಂದ್ರೆ, ನಾವು ನಿಜವಾಗ್ಲೂ ನಾವು ಆತ್ಮವಾಗಿದ್ದೇವೆ. ಎಲ್ಲಿವರೆಗೂ ಈ ಶರೀರಕ್ಕೆ ಬೆಲೆ ಅಂತಂದ್ರೆ, ಎಲ್ಲಿವರೆಗೂ ಆತ್ಮ ಈ ಶರೀರದ ಒಳಗಡೆ ಇರ್ತತ್ತೋ ಅಲ್ಲಿವರೆಗೂ ಇದಕ್ಕೆ ಬೆಲೆ. ಅಲ್ಲಿವರೆಗೂ ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್, ಕೂತ್ಕೊಳ್ಳಿ ಸರ್ ಅಂತಾರೆ. ಹಲ್ಲೆಲೂಯ. ಆತ್ಮ, ಅದಕ್ಕೆ ತೆಲುಗುದಾಗ ಒಂದು ಹಾಡೈತೆ, ಆತ್ಮ ನೀలో ఉంటేనే అది కాస్త మెల్లిపోతే ఎవరికి ನೀ ಅವಸರ ಮುಂಡದ. ಅಂದ್ರೆ ಒಬ್ಬ ಹಾಡುಗಾರನ ಈ ರೀತಿ ಆಳ್ತದೆ, ಹೇಳ್ತಾನೆ, ಆತ್ಮ ನಿನ್ನಲ್ಲಿ ಇದ್ರೇನೆ, ಹಲ್ಲೆಲೂಯ, ಆತ್ಮ ನಿನ್ನಲ್ಲಿ ಇದ್ರೇನೆ ಎಲ್ಲರೂ ನಿನ್ನನ್ನು ಪ್ರೀತಿಸ್ತಾರೆ. ಆತ್ಮ ಒಂದ್ ವೇಳೆ ಹೋಗ್ಬಿಡ್ತಪ್ಪ ಅಂತಂದ್ರೆ ಏನಂತ ಕೇಳ್ತಾರೆ? ಶ್ರೀ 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 ಮಿಸ್ಟರ್ ಅವರು ಇಲ್ಲಿ ಮಲಗಿದ್ದಾರೆ ಅಂತ ಅನ್ನಂಗಿಲ್ಲ. ಹಲ್ಲೆಲೂಯ. ಏನಂತಾರಂತಂದ್ರೆ ಡೆಡ್ ಬಾಡಿ, ಅವಂದು ಏನು, ಅವಂದು ಬಾಡಿ ಅಂತಾರೆ. ಹಲ್ಲೆಲೂಯ. ಅವಾಗ ಮಿಸ್ಟರ್ ಅಂತೇಳಿ ಬರಂಗಿಲ್ಲ, ಹೆಸರು ಬರಂಗಿಲ್ಲ. ಅವಾಗ ಡೆಡ್ ಬಾಡಿ, ಬಾಡಿ ತಂದಾರ, ಬಾಡಿ ತಂದಿಲ್ರಿ ಇನ್ನ, ಅಲ್ಲೇ ಐತ್ರಿ ಅವಂದು ಬಾಡಿ ಅಂತಾರೆ, ಅವಂದು ಬಾಡಿ ಅಂತಾರೆ. ಹಲ್ಲೆಲೂಯ, ಹಲ್ಲೆಲೂಯ. ಅಂದ್ರೆ ಇದು ರಿಯಲ್ ಫ್ಯಾಕ್ಟು. ವಾಕ್ಯ ಹೇಳ್ತದೆ ಯಾಕೋಬನ ಬರೆದ ಪತ್ರಿಕೆ, ಆತ್ಮವು ಒಂದು ವೇಳೆ ಮನುಷ್ಯನನ್ನು ಬಿಟ್ಟು ಹೋದ್ರೆ ಜೀವ ಹೋದಂಗೆ. ಯಾಕಂದ್ರೆ ಆತ್ಮದಲ್ಲಿಯೇ ಜೀವವು ಇದೆ. ಹಲ್ಲೆಲೂಯ. ಆತ್ಮದಲ್ಲಿ ಏನಾಗಿದೆ? ಹಾಗಾದ್ರೆ ದೇವ್ರ ಮಕ್ಕಳಿಗೆ ಗಮನಿಸ್ರಿ, ಇವತ್ತು ದೇವ್ರು ಏನ್ ಹೇಳ್ತದನಪ್ಪ ಅಂತಂದ್ರೆ, ನೀವು ಹೊರಗಿನ ಮನುಷ್ಯರಲ್ಲ, ನೀವು ಶರೀರವುಳ್ಳವರಾಗಿದ್ರು ಕೂಡ ಶರೀರಕ್ಕೆ ಅನುಸಾರವಾಗಿ ಬದುಕ ಬದುಕಬೇಕೆಂದು ನಾನು ನಿಮ್ಮನ್ನು ಕರೆದಿಲ್ಲ. ನಾನು ನಿಮ್ಮನ್ನ ನಿಮ್ಮ ಒಳಗಡೆ ನೂತನ ಸೃಷ್ಟಿಯನ್ನಾಗಿ ಮಾಡಿದ್ದೇನೆ. ಹಲ್ಲೆಲೂಯ. ಏನಾಗಿ ಮಾಡಿದ್ದೇನೆ? ನೂತನ ಸೃಷ್ಟಿಯಾಗಿ ಮಾಡಿದ್ದೇನೆ. ಒಳಗಡೆ ನಿಮ್ಮ ಆತ್ಮ ಶುದ್ಧೀಕರಣವಾಗಿದೆ. ಒಳಗಡೆ ನಿಮ್ಮ ಆತ್ಮ ಅದು ದೇವರ ಹಾಗೆ ಆಗಿದೆ. ಒಳಗಡೆ ನಿಮ್ಮ ಆತ್ಮ ಅದು ದೇವರಿಂದ ಹುಟ್ಟಿದ ಆತ್ಮವಾಗಿದೆ. ಹಲ್ಲೆಲೂಯ. ಹಾಗಾದ್ರೆ ನಿಮ್ಮ ಆತ್ಮ ದೇವರಿಂದ ಹುಟ್ಟಿದ ಆತ್ಮವಾಗಿದೆ. ನೀವು ಒಳಗಡೆ ಏನಾಗಿದ್ದೀರಪ್ಪ ಅಂತಂದ್ರೆ, ನೀವು ಹೊರಗಡೆ ನೋಡಿ, ಹೊರಗಡೆ ನೋಡಿ, ಅಯ್ಯೋ ನಾನು ಹಿಂಗಿದ್ದೀನಲ್ಲ, ಅಯ್ಯೋ ನಾನು ಯಾವುದು ಕೆಲಸಕ್ಕೆ ಬರಲ್ಲ, ಅಯ್ಯೋ ನನ್ನ ಯಾರು ಪ್ರೀತಿ ಮಾಡಲ್ಲ, ಅಯ್ಯೋ ನನಗೇನು ಸಹಾಯ ಸಿಕ್ಕಲ್ಲ, ಅಯ್ಯೋ ನನ್ನ ಬದುಕಿಷ್ಟೇ ಅಂತ ನೀನು ಯೋಚನೆ ಮಾಡ್ತಿ. ಇಲ್ಲಿಲ್ಲ, ದೇವರು ಹೇಳ್ತಾನೆ, ನೀನು ಹೊರಗಡೆದು ಏನು ನೋಡ್ಕೊಂಬೇಡ, ಒಳಗಡೆ ನೀನು ಏನಾಗಿದ್ದೀಯ ಅದನ್ನು ನೋಡ್ಕ. ಹಲ್ಲೆಲೂಯ. ಒಳಗಡೆ ನೀನು ಏನಾಗಿದ್ದೀಯ ಅಂದ್ರೆ, ನಿನ್ನ ಆತ್ಮ ದೇವರ ಹಾಗೆ ನವೀಕರಿಸಲ್ಪಟ್ಟಿದೆ. ಹಲ್ಲೆಲೂಯ. ನಿನ್ನ ಆತ್ಮ ಶುದ್ಧೀಕರಿಸಲ್ಪಟ್ಟಿದೆ. ನೀನು ಒಳಗಡೆ ನೂತನ ಕ್ರಿಸ್ತನಲ್ಲಿ ನೀನು ಏನಾಗಿದ್ದೀಯ ಅಂದ್ರೆ ನೂತನ ಸೃಷ್ಟಿಯಾಗಿದ್ದೀಯಾ. ಹಲ್ಲೆಲೂಯ. ಶರೀರ ಹೇಳ್ತತ್ ನಿನಗೆ, ನೀನ್ ಮನುಷ್ಯ ತಾನೆ, ನೀನ್ ನರ ಮನುಷ್ಯ ಅಲ್ಲ, ಎಷ್ಟಕ್ಕಾದ್ರೂ ಅಂತ. ಇಲ್ಲ ಇಲ್ಲ, ನೀನು ಹೇಳು, ಈ ಮಾಂಸ ಇದು ಡಬ್ಬದಲ್ಲಿ ವಾಸವಾಗಿದ್ದೀನಿ ನಾನು. ಹಲ್ಲೆಲೂಯ. ಈ ಮಾಂಸದ ಡಬ್ಬ, ಈ ನೋಡ್ರಿ, ಈ ಟೆಂಟ್ ಇರ್ತಾವ ನೋಡ್ರಿ, ಟೆಂಟ್ ಇರ್ತಾವ ಅವು. ಟೆಂಟ್ ಹೋಗಿ ಕೆಲವರು ಟೆಂಟ್ ಹಾಕ್ತಿದ್ರು ಆಗಿನ ಕಾಲದಾಗ ಇಸ್ರಾಯೇಲರು, ಗುಡಾರಗಳನ್ನ ಹಾಕ್ತಾ ಇದ್ರು. ಹಲ್ಲೆಲೂಯ. ಈ ಗುಡಾರ ಮುಖ್ಯ ಅಲ್ಲ, ಈ ಗುಡಾರದ ಒಳಗೆ ಇರುವುದೇ ಬಹಳ ಪ್ರಾಮುಖ್ಯವಾದ ಸಂಗತಿಯಾಗಿದೆ. ಆಮೇನ್. ಹಲ್ಲೆಲೂಯ. ನೀನು ಒಳಗೆ ಏನಿದೆ ಅಂತೇಳಿ ನಿನಗೆ ಗೊತ್ತಿಲ್ಲ ಅಂತಂದ್ರೆ, ನೀನು ಒಳಗೆ ಏನಿದೆ ಅಂತೇಳಿ ಗೊತ್ತಿಲ್ಲ, ಗೊತ್ ನೀನು ಒಳಗಡೆ ಇರೋದನ್ನ ನೀನು ತಿಳ್ಕೊಂಡಿಲ್ಲಪ್ಪ ಅಂತಂದ್ರೆ ನೀನು ಬಹುಶಃ ನಡಕಕ್ಕೆ ಸ್ಟಾರ್ಟ್ ಮಾಡ್ತೀಯ, ಬಹುಶಃ ಭಯ ಆಗ್ತತ್ತೆ, ಬಹುಶಃ ನಿರೀಕ್ಷೆ ಕಳ್ಕೊಂಡು ಬಿಡ್ತೀಯ. ನೀನು ಒಳಗಡೆ ಇರೋದು, ಒಳಗಡೆ ನೀನು ಯಾರು ಅಂತೇಳಿ ನಿನಗೆ ಗೊತ್ತಾಗಿಲ್ಲಪ್ಪ ಅಂತಂದ್ರೆ ಬಹುಶಃ ನೀನು ಕುಗ್ಗಿ ಹೋಗ್ಬಿಡ್ತೀಯ. ಹಲ್ಲೆಲೂಯ. ಹೊರಗಡೆ ಕಾಣುವ ಸಂಗತಿಗಳನ್ನ ನೀನು ಇಲ್ಲಿಂದ ನೀನು ನೋಡಿದ್ರೆ ಬಹುಶಃ ನಿನಗೆ ಭಯ ಆಗ್ಬೋದು. ಆದರೆ ನೀನು ಇಲ್ಲಿಂದ ನೋಡುವಾಗ, ಆತ್ಮನಿಂದ ನೀನು ನೋಡುವಾಗ, ನೀನು ಯಾರು ಅಂತೇಳಿ ನೀನು ನೋಡುವಾಗ ಅದು ಎಲ್ಲವೂ ಸುಲಭವಾಗಿ ಕಾಣಿಸುವಂಥದ್ದಾಗಿದೆ. ಆಮೇನ್. ಹಲ್ಲೆಲೂಯ. ಎಲ್ಲರೂ ಜೋರಾಗಿ ಹಲ್ಲೆಲೂಯ. ವಾಕ್ಯ ಹೇಳ್ತದೆ, ಯೋಹಾನನು ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಹನ್ನೆರಡನೇ ವಚನ ಒಂದ್ಸರಿ ಓದ್ ನೋಡ್ರಿ. ಯೋಹಾನ್ ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಹನ್ನೆರಡನೇ ವಚನ.
ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ,
ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ನನ್ನನ್ನು ನಂಬುವವನು
ನನ್ನನ್ನು ನಂಬುವವನು ನಾನು ನಡೆಸುವ ಕ್ರಿಯೆಗಳನ್ನು
ನಾನು ನಡೆಸುವ ಕ್ರಿಯೆಗಳನ್ನು ತಾನೂ ನಡೆಸುವನು ಮತ್ತು
ತಾನೂ ನಡೆಸುವನು ಮತ್ತು ಅವುಗಳಿಗಿಂತ ಮಹತ್ತಾದ ಕ್ರಿಯೆಗಳನ್ನು ನಡೆಸುವನು.
ನನ್ನನ್ನು ನಂಬುವವನು ನಾನು ನಡೆಸುವ ಕ್ರಿಯೆಗಳನ್ನು ತಾನೂ ನಡೆಸುವನು ಮತ್ತು ಅವುಗಳಿಗಿಂತ ಮಹತ್ತಾದ ಕ್ರಿಯೆಗಳನ್ನು ನಡೆಸುವನು.
ಮಹತ್ತಾದ ಕ್ರಿಯೆಗಳನ್ನು ನಡೆಸುವನು ನಡೆಸುವನು.
ಹಲ್ಲೆಲೂಯ. ಎಲ್ರು ಜೋರಾಗಿ ಹೇಳ್ರಿ ಹಲ್ಲೆಲೂಯ. ಯೋಹಾನ ಹದಿನಾಲ್ಕು ಹನ್ನೆರಡರಲ್ಲಿ ಯೇಸು ಸ್ವಾಮಿ ಹೇಳ್ತಿದ್ದಾರೆ ಏನಂತಂದ್ರೆ, ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ನನ್ನನ್ನ ನಂಬುವವನು ನಾನು ಮಾಡುವ ಕ್ರಿಯೆಗಳನ್ನು ತಾನೂ ಮಾಡುವನು ಮತ್ತು ಅವುಗಳಿಗಿಂತ ಹೆಚ್ಚಾದ ಕ್ರಿಯೆಗಳನ್ನು ಕೂಡ ಮಾಡುವನು. ಹಲ್ಲೆಲೂಯ. ಎಲ್ಲರೂ ಜೋರಾಗಿ ಹಲ್ಲೆಲೂಯ, ಹಲ್ಲೆಲೂಯ. ನೀನು ಯಾರು ಅಂತೇಳಿ ನೀನು ತಿಳ್ಕೊಂಡ್ರೆ ನೀನು ನಡೆಯುವ ವಿಧಾನ ಬದಲಾಗ್ತತೆ, ನೀನು ಆಡುವ ಮಾತು ಬದಲಾಗ್ತತೆ, ನೀನು ಯಾಕೆ ಈ ಭೂಮಿ ಮೇಲೆ ಇದ್ದೀಯಾ ಅನ್ನೋದನ್ನು ಬದಲಾಗ್ತತೆ. ಆಮೇನ್. ಹಲ್ಲೆಲೂಯ. ದೇವರು ವಾಕ್ಯದಲ್ಲಿ ನಾವು ನೋಡ್ತೇವೆ, ದೇವರು ನಮ್ಮನ್ನು ಯಾಕೆ ಇಟ್ಟಿದ್ದಾನಪ್ಪ ಅಂದ್ರೆ ಸತ್ಕ್ರಿಯೆಗಳನ್ನ ಮಾಡುವುದಕ್ಕಾಗಿ ದೇವರು ಈ ಭೂಮಿ ಮೇಲೆ ಇಟ್ಟಿದ್ದಾನೆ. ಆಮೇನ್. ಹಲ್ಲೆಲೂಯ. ಹಾಗಾದ್ರೆ ದೇವ್ರ ಮಕ್ಕಳೇ ಗಮನಿಸ್ರಿ, ದೇವರು ಮೋಶೆಯನ್ನು ಆರಿಸಿಕೊಳ್ಳುವಾಗ ಮೋಶೆಗೆ ಈ ರೀತಿಯಾಗಿ ಮಾತನಾಡ್ತಾನೆ. ಏನಂತಂದ್ರೆ, ಮೋಶೆ ನೀನು ಹೋಗು, ಫರೋಹನನ ಬಳಿಗೆ ಹೋಗು, ನಾನು ನಿನ್ನನ್ನ ಫರೋಹನನಿಗೆ ದೇವರನ್ನಾಗಿ ನೇಮಿಸಿದ್ದೇನೆ. ಏನಾಗಿ ನೇಮಿಸಿದ್ದೇನೆ?
ಯಾರಿಗೆ ಹೇಳ್ತಾರೆ ದೇವ್ರಿ ಮಾತು? ಮೋಶೆಗೆ ಹೇಳ್ತಾರೆ. ಏನಂತ ನೇಮಿಸಿ ಏನಂತ ನೇಮಿಸಿದ್ದೇನೆ? ದೇವರನ್ನಾಗಿ ಫರೋಹನನ ಮುಂದೆ ದೇವರಾಗಿ ನೇಮಿಸಿದ್ದೇನೆ. ಈಗ ಫರೋಹನನಿಗೆ ಉಪದ್ರವಗಳು ಬರುವಾಗ, ಕಷ್ಟಗಳು ಬರುವಾಗ ಅವನು ಏನ್ ಮಾಡ್ಬೇಕು ಗೊತ್ತಾ? ಯಾರ ಹತ್ರ ಹೋಗ್ಬೇಕಂದ್ರೆ ನೇರವಾಗಿ ತಂದೆ ದೇವರೇ ಅಂತ ಹೋಗಂಗಿಲ್ಲ ಅವನು. ಓಡ್ ಬರ್ಬೇಕು, ಅಪ್ಪ ನಿನ್ ದೇವ್ರ ನಮ್ಮ ಬೇಡಿಕೆ, ನಮ್ಮ ಉಪದ್ರವ ಕಡಿಮೆ ಆಗ್ಲಿ ಅಂತೇಳಿ ಅವನು ಮೋಶೆ ಹತ್ರ ಬಂದು ಬೇಡ್ಕೊಳ್ಬೇಕು. ಮೋಶೆ ಹತ್ರ ಬಂದು ಬೇಡ್ಕೊಂಡಾಗ ಮೋಶೆ ದೇವರಿಗೆ ಪ್ರಾರ್ಥನೆ ಮಾಡ್ತಾನೆ. ಮೋಶೆ ದೇವರಿಗೆ ಪ್ರಾರ್ಥನೆ ಮಾಡಿದಾಗ ಮತ್ತೆ ಅಲ್ಲಿ ಉಪದ್ರವಗಳು ಕಡಿಮೆ ಆಗ್ತಾ ಇತ್ತು. ಹಲ್ಲೆಲೂಯ. ಅಲ್ಲಿ ಮತ್ತು ದೇವರು ಈ ರೀತಿಯಾಗಿ ಒಂದು ಮಾತನ್ನು ಹೇಳ್ತಾನೆ, ಏನಂತಂತಂದ್ರೆ, ಆ ಸ್ವಾಮಿ ನನ್ನ ಮಾತು ಬರುವವನಲ್ಲ, ನಾನು ಸ್ವಲ್ಪ ನನ್ನ ನಾಲಿಗೆ ಮಂದ ಅಂತೇಳಿ ಮೋಶೆ ಹೇಳುವಾಗ, ಹೋಗು ನಿನ್ನ ಅಣ್ಣನಾದ ಆರೋನನನ್ನ ನಿನಗೆ ನಿನಗೆ ಬದಲಾಗಿ ಬಾಯಾಗಿ ಅವನನ್ನು ನೇಮಿಸಿದ್ದೇನೆ, ನಿನ್ನನ್ನು ಅವನಿಗೆ ದೇವರನ್ನಾಗಿ ನೇಮಿಸಿದ್ದೇನೆ ಅಂತ ಹೇಳ್ತಾನೆ. ಹಲ್ಲೆಲೂಯ. ಬೈಬಲಲ್ಲಿದೆ ಈ ಮಾತು. ಆಮೇನ್. ಹಲ್ಲೆಲೂಯ. ಎಲ್ಲರೂ ಜೋರಾಗಿ ಹಲ್ಲೆಲೂಯ, ಹಲ್ಲೆಲೂಯ.